Hello boys, welcome to Vibe with Shilzz YouTube channel.
So hi ಎಲ್ಲರಿಗೂ,
ನಾವ್ ಇವತ್ತು ಬಂದಿದೀವಿ ಕುಂದಾಪುರ ಕನ್ನಡ ಹಬ್ಬ.
Kundapura Kannada ಹಬ್ಬ Twenty twenty five
so Kannada fest ನಡೀತಾ ಇದೆ, ಫುಡ್ ಫೆಸ್ಟ್ ನಡೀತಾ ಇದೆ, ಏನೇನ್ ನಡೀತಾ ಇದೆ ಒಳಗಡೆ ಏನೇನಿದೆ ಅಂತೆಲ್ಲ ತೋರಿಸ್ತೀವಿ, ಬನ್ನಿ. ಸೊ ಕುಂದಾಪುರ ಕನ್ನಡ ಹಬ್ಬ ನಡೀತಾ ಇರೋದು ನಂದಿ ಲಿಂಕ್ಸ್ ಗ್ರೌಂಡ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆಂತ್ ಅಂದ್ರೆ ಶುಕ್- ಶನಿವಾರ ಬುನ್- ಭಾನುವಾರ ನಡೀತಾ ಇದೆ.
ಭಾನುವಾರ ಎರಡು.
ಸೊ ಬನ್ನಿ, ನಾವ್ ಇವತ್ತು ಬಂದಿದೀವಿ, ನಾಳೆ ನೀವು ಬರ್ಬೋದು.
ನೀವು ನಾಳೆ ಬನ್ನಿ.
ಓ ಫುಲ್ ಗಾಡಿಗಳು. ಸೊ ನಾವು ಕುಂದಾಪುರ ಕನ್ನಡ ಹಬ್ಬಕ್ಕೆ ಹೋಗ್ತಾ ಇದೀವಿ ಈಗ. Two thousand twenty five food fest ಎಲ್ಲ ಇರುತ್ತಂತೆ, ಬನ್ನಿ ಚೆನ್ನಾಗಿ ತಿನ್ನೋಣ ಕುಂದಾಪುರ ಸ್ಟೈಲ್.
ಎಲ್ಲ ಕುಂದಾಪುರ ಸ್ಟೈಲ?
ಹೀಗೆ ಫುಲ್ಲು ಮಂಗಳೂರು ಸ್ಟೈಲ್ ಕುಂದಾಪುರ.
ಹೌದಾ? ಅದಕ್ಕೆ ಕುಂದಾಪುರ ಅಂತ ಇಟ್ಟಿರೋದು.
ಹಾ, ಸೊ ಕುಂದಾಪುರ ಸ್ಟೈಲಲ್ಲಿ ಏನೇನಿರುತ್ತೆ, ಉಡುಪಿ ಸ್ಟೈಲು, ಮಂಗಳೂರು ಸ್ಟೈಲು ಎಲ್ಲ ಸಿಗುತ್ತೆ ನಮ್ಗೆ ಇವತ್ತು.
ಉಡುಪಿಯಲ್ಲೆಲ್ಲ ಆಲ್ಮೋಸ್ಟ್ ನಾನ್ ವೆಜ್ ತಾನೆ, ಮತ್ತೆ ಇಲ್ಲಿ Pure veg
ಹಾ, ಇವತ್ತು ನನ್ನ friend from Kundapura, she is also joining later. So ಯಾರು ಕುಂದಾಪುರ ಲ್ಯಾಂಗ್ವೇಜ್ ಹೆಂಗ್ ಮಾತಾಡ್ತಾರೆ ನಮ್ಗಂತೂ ಬರಲ್ಲ, ನಿಮ್ಗೂ ತೋರಿಸ್ತೀವಿ ಹೆಂಗ್ ಮಾತಾಡ್ತಾರೆ ಅಂತ.
ಅವನು ತೋರಿಸ್ತೀವಿ.
ಎಂತ ಮಾರ ಇರೇ,
Eating Kundapura food with Kundapura girl.
ಹಾ ವ್ಲಾಗ್ ಹಂಗೆ ಅನ್ಕೊಳ್ಳಿ. Kundapura food with Kundapura girl meet ಮಾಡಿಸ್ತೀವಿ. Keep watching, keep tuning. So ಇದು ನಮ್ಮ ನಂದಿ ಲಿಂಕ್ಸ್ ಗ್ರೌಂಡ್, ಕುಂದಾಪುರ ಕನ್ನಡ ಹಬ್ಬ two thousand twenty five entrance. ಮಾರೋ ಶಿಷ್ಯ, ಹಂಗೆ ಒಂದು ವಿಡಿಯೋ ತಕೊಂಡ್ ಹೋಗ್ಬಿಡೋಣ ಕುಂದಾಪುರ ಕನ್ನಡ ಹಬ್ಬ ಬೋರ್ಡ್ ಮುಂದೆ.
ಸಾಕು ವಿಡಿಯೋ.
ಸೊ ನೋಡಿದ್ರಲ್ಲ,
ತಡಿ, ಅಲ್ಲಿ ಫೋಟೋ ತೆಗಿತಾರೆ.
ಓ ನಮ್ಮ ಯಕ್ಷಗಾನ.
ಯಕ್ಷಗಾನ ಈಚೆ ಬರ್ಬೇಕಾದ್ರೆ ತಗ್ಸ್ಕೊಳ್ಳೋಣ ಅಕ್ಕ.
ಬರ್ಬೇಕಾದ್ರೆ ಫೋಟೋ ತೆಗ್ಸ್ಕೊಳ್ಳೋಣ ಬಾ ಬಾ.
ತಡಿ ತಡಿ.
ಯಾರೋ ಫೋಟೋ ಎಲ್ಲ ತಗೊಂತಾರೆ ಆಟ. ಹಿಂಗೆ ನಾವು ಸೈಕ್ ಆಗಿ ಮುಂದಕ್ಕೆ ಹೋಗೋಣ. ಕಾರ್ ತಗೋತ್ಯಾ?
ಹಾ,
ಕಾರ್ ಕೊಡ್ತವ್ರ ನೋಡಲ್ಲಿ
ಏನು?
ಕಾರು. ಫುಲ್ ಜಾತ್ರೆ ವೈಬ್ಸ್ ಬರ್ತಾ ಇದೆ ನಮ್ಗೆ ಕುಂದಾಪುರದು.
ಹೌದು, ಏನ್ ಮದ್ವೆ ತರ ಮಾಡ್ತವ್ರ ಅಕ್ಕ?
ಮದ್ವೆ ತರಾನೇ ಫುಲ್ ಫೆಸ್ಟ್ ಅಲ್ವಾ, ಅದಕ್ಕೆ
ಹಬ್ಬ ಕುಂದಾಪುರ ದಡುಗ. ಇಲ್ಲ ನೋಡಕ್ಕ, ಕುಂದಾಪುರ ದಡುಗ ಫುಡ್ ಫೆಸ್ಟ್.
ಕುಂದಾಪುರ ದಡುಗೆ.
ಗಾ ಅಲ್ವಾ, ಗೇನಾ? ಸಾರಿ, ಕುಂದಾಪುರದ ಅಡುಗೆ.
ನೋಡಿ ಇಲ್ಲೆಲ್ಲ ಫುಡ್ ಎಲ್ಲ ಹಾಕೋರೆ, ಬಾ ತೋರಿಸ್ತೀನಿ.
ಹಾ,
ಮನಿ ಮನಿ ಎಂಟ್ರಿ ಆಗೋಣ.
ಇಟ್ಕೊಳ್ಳ. ವಾವ್, ಸಖತ್ತಾಗಿದೆ ಗೈಸ್. ನಾಳೆ ನಾಳೆನೂ ಇರುತ್ತೆ, ನಾಳೆನೆ ಲಾಸ್ಟ್ ಡೇಟು, ಬಂದ್ಬಿಡ್ರಿ ಎಲ್ಲ.
ತೋರಿಸ್ತೀನಿ ಹುಲಿ ಕುಂತ.
ಸೊ ದೇವ್ರನ್ನ ನೋಡಿ ಎಲ್ಲಾರು, ನಾಡ ಹಬ್ಬದ ದೇವರು.
ಹಂಗೆ ಮುಂದೆ ಏನೇನಿದೆ ನೋಡ್ಕೊಂಡು ಹೋಗೋಣ.
ಅಜ್ಜಿನೂ ವಿಡಿಯೋ ಹಿಡಿತವ್ರು ಹೋಗಪ್ಪ.
<laughs> ಅಜ್ಜಿ is also vlogger.
So ಹಳ್ಳಿ ಮನೆ ಹಳ್ಳಿ ಮನೆ ತರ ಮಾಡಿದ್ದಾರೆ.
ಹ್ಮ್ ಕುಂದಾಪುರ ಸ್ಟೈಲ್.
ಈ ತರ ಇರುತ್ತಾ ಕುಂದಾನಗರಿ?
ಇಲ್ಲಿ ನೋಡಿ.
ಸೊ ನೋಡಿ, ನಮ್ಮ ಗಾಯಿ ಹೋಯ್ತಾ ಇದ್ದಾರೆ ಡ್ಯಾನ್ಸ್ ಮಾಡೋದಿಕ್ಕೆ.
ಹ್ಮ್ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇರುತ್ತೀಗ. ನಾವು ತಿನ್ನೋದ್ರಲ್ಲಿ ತಿನ್ನೋದ್ರಲ್ಲಿ ಏನೇನಿದೆ ನೋಡ್ಕೊಂಬರೋಣ.
ನಾವೊಂದ್ ಅಲ್ಲಿ ಕುತ್ಕೊಳ್ಳೋ ತರ ಒಂದು ಇದ್ ಮಾಡ್ಕೊಳ್ಳೋಣ. ಸ್ಟೇಜ್ ಇದು, ಸ್ಟೇಜ್ ಸ್ಟೇಜ್ ಮೇಲೆ ಈ ತರ ಮಾಡಿರೋದು.
ಸ್ಟೇಜ್. ಹಾ, ಇದು ಸ್ಟೇಜ್. ಇಲ್ಲಿ ಯಕ್ಷಗಾನ ಎಲ್ಲ ಮಾಡ್ಬೋದು ರಾತ್ರಿ.
ಹೌದು, ಯಾರೋ ಬಂದವ್ರು ವೇದಿಕೆ ಮೇಲೆ.
ಹೋಗೋಣ, ಸ್ಟೇಜ್ ಮೇಲೆ ಹೋಗು, ನೋಡೋಣ ಏನೇನಿದೆ ಅಂತ. ಗೋಲಿ ಸೋಡಾ ಮಂಗ್ಳೂರ್ ಸ್ಟೈಲ್.
ಸೊ ನಾವು ಸರಿ ಸರ್,
ಗೋಲಿ ಸೋಡಾ ಕುಡಿತ್ಯಾ?
ಸೋಡಾ ಏನ್ ಕುಡಿತ, ನೀರು.
ಏನ್ ತಿನ್ನೋಣ ಏನ್ ತಿನ್ನೋಣ?
ಓಹೋ ಪ್ರೇಮ ಕಾಶ್ಮೀರ. ಏನಿದು?
ಕುಂದಾಪುರದ ಅಡ್ಗಿ.
ಅಡ್ಗಿ,
ಅವ್ರ ನಮ್ ತರ ಅಡುಗೆ ಅನ್ನಲ್ಲ, ಅಡ್ಗಿ.
ಅಡ್ಗೆ ಏನಲ್ಲ, ಅಡ್ಗಿ.
ಅಕ್ಕ ಇಷ್ಟಿಷ್ಟೇ ಚೂರ್ ಚೂರೇ ತಗೊಂಡು ಇಬ್ರು ಟೇಸ್ಟ್ ಮಾಡಿ ಹೆಂಗ್ ಹೆಂಗೈತೆ ಅಂತ ರಿವ್ಯೂ.
ಇದು ಏನಿದು?
ತಿನ್ನದ ಇದು ಕಡುಬು ತರ ಅನ್ಸುತ್ತೆ. ಏನಿದು ಕಡುಬೆ ಅನ್ಸುತ್ತೆ.
ಏನೋ ಕೇಳ್ಬೇಕು ಅವ್ರನ್ನೇ. ನೋಡಿ ಇಲ್ಲಿದೆ ಗಿನಾಲ ಇಡ್ಲಿ.
ಉಪ್ಪಿ ನೋಡಿ ಟು
ಓ, ಕೊಟ್ಟೆ ಕಡುಬು ಅದು ಹಂಗಾರೆ.
ಹೊಟ್ಟೆ ಕಡುಬು ಟೇಸ್ಟ್ ಮಾಡೋಣ.
ತಿನ್ನೋಣ.
ಹಾ,
ಹಲ್ಸಿನ ಇಡ್ಲಿ, ಕೊಟ್ಟಿನ ಕೊಟ್ಟೆ ಕಡುಬು, ಕೊಟ್ಟೆ ಕಡುಬು ತಿನ್ನೋಣ ಹೆಂಗಿರುತ್ತೆ ಅಂತ.
ಯಾವುದು ಕೊಟ್ಟೆ? ಹಾ, ಕೊಟ್ಟೆ ಕಡುಬು
ಹ್ಮ್
ಕೊಡು, ನಾನು ಇಟ್ಕೊಂತೀನಿ. ಎಲ್ಲಿ ಎಲ್ಲಿ ತಗೊಬೇಕು?
ಎಲ್ ಪೇ ಎಲ್ ಪೇ ಮಾಡೋದು ಅಂತ ನೋಡೋಣ ಬಾ. ಪೇ ಮಾಡ್ಬೇಕಾಗಿರೋದಲ್ಲಿ ಎಲ್ ತಗೊಳೋದು?
ಕೊಟ್ಟೆ ಕಡುಬು
ಬಿಲ್ ತಗೋ ಬಿಲ್ ಎಲ್ಲಿ ತಗೊಳೋದು? ಆ ಕಡೆನಾ? ಓ
ಅಲ್ಲ, ಇಲ್ಲಿ ನೋಡ್ಕೊಂಬಂದ್ ನೋಡ್ಕೊಂಬಂದ್ ತಗೋಬೇಕಾ ನಾವು?
ಹ್ಞೂ, ಮತ್ತೆ ಗೊತ್ತಾಗಬೇಕಲ್ಲ ಯಾಕೆ ತಗೊಳೋದಂತ.
ಇಲ್ಲಿ
ಅಲ್ಲಿ
ಕೊಟ್ಟೆ ಕಡುಬುನ ತಗೋತಾ ಇದೀನಿ. ನಮ್ಮ ಅಕ್ಕ ಪೇ ಮಾಡ್ತಾ ಅವ್ರೆ. ಕಡುಬು ಮಾಡಿ, ಚೀಸ್ ಮಾಡಿ, ಏನಾರ ಮಾಡಿ.
ಏನಾದ್ರು ಮಾಡಿ.
ಎಂಟೆ
ಏನಿಲ್ಲ ಏನಿಲ್ಲ. ವಿಡಿಯೋ ವಿಡಿಯೋ ಮಾಡೋರ್ ಮೇಲೆ ಈ ತರ ನೆಗೆಟಿವ್ ಕಮೆಂಟು
ಸೊ ನಮ್ಮ ಕೊಟ್ಟೆ ಕಡುಬು ರೆಡಿ ಇದೆ, ತಿಂತೀವಿ.
ತಿನ್ನು ಅಂದ್ಬಿಟ್ಟು
ತಿಂದು ನೋಡಿ ಟೇಸ್ಟ್ ಟೇಸ್ಟ್ ಮಾಡಿ ಹೇಳ್ತೀವಿ. ಹೇಳಕ್ಕ,
ಹೆಂಗ್ ತಿನ್ನೋದು ಗೊತ್ತಿಲ್ಲ, ಸುಮ್ನೆ ತಿಂತಾ ಇದೀವಿ.
ಗೊತ್ತಿಲ್ಲದೆ ತಗೊಂಡಿದ್ಯಾ?
ನೋಡ್ಬೇಕಲ್ಲ ಟೇಸ್ಟ್ ಹೆಂಗಿದೆ ನೋಡ್ತೀನಿ.
ಟೇಸ್ಟ್ ನೋಡಕ್ಕ.
ಸೇಮ್ ಇಡ್ಲಿ ಚಟ್ನಿ.
ಅದೇ ಮೊಟ್ಟೆ ಅದು ಕೊಟ್ಟೆ ಕಡುಬುನ?
ತಗೋ ಟೇಸ್ಟ್ ನೋಡಿ ನೀನ್ ಹೆಂಗೈತೆ. ನಿನಗೆ ನಿನಗೆ ಇದೇನೋ ಸಾಗು ಹಾಕ್ಬಿಟ್ಕೊಂಡಿದೀನಿ.
ಸೇಮ್ ಇಡ್ಲಿನೇ,
ಸೇಮ್ ಇಡ್ಲಿನೇ ಇಲ್ಲ, ಇಡ್ಲಿ ಸಾಂಬಾರ್ ಚಟ್ನಿ ತರ ಇದೆ.
ಏನು ಡಿಫ್ರೆನ್ಸ್ ಇಲ್ಲ, ಇಡ್ಲಿನೇ. ಸೊ ಅವರು ಕುಂದಾಪುರದಲ್ಲಿ ಕೊಟ್ಟೆ ಕಡುಬುನ ಇಡ್ಲಿ, ನಮ್ ಕಡೆ ಇಡ್ಲಿ ಇದು ಚೆನ್ನಾಗಿದೆ ಆಕ್ಚುಲಿ, ಪರವಾಗಿಲ್ಲ.
ಚೆನ್ನಾಗಿದೆ, ಸಾಫ್ಟ್ ಸಾಫ್ಟ್ ಆಗಿದೆ. ತಿನ್ನು.
ಅಪ್ಪ ಎರಡು ಕೊಟ್ಬಿಟ್ಟಿದ್ದಾರೆ ಸಿಕ್ಸ್ಟಿ ರುಪೀಸ್ಗೆ. ಚಟ್ನಿ ತಿಂದು ನೋಡ್ತೀನಿ.
ಚಟ್ನಿ ತಿಂದ್ರಂತೂ ಸೇಮ್ ಇಡ್ಲಿ ಚಟ್ನಿ
ಹ್ಮ್
ಚೆನ್ನಾಗಿದೆ, ಸಾಫ್ಟ್ ಸಾಫ್ಟ್ ಆಗಿದೆ.
ಓಕೆ, ನಾವ್ ಇದನ್ನ ತಿಂದ್ಬಿಟ್ಟು ನೆಕ್ಸ್ಟ್ ತಿನ್ನೋದನ್ನ ತೋರಿಸ್ತೀವಿ. ತಿಂದಿದ್ದಾಯ್ತು, ಕೈ ತೊಳೆಯೋಕ್ ಬಂದಿದ್ದೀವಿ.
ಮಾತಾಡ್ಸ ಇರೋ ಹುಲಿ ಹತ್ರ ಹೋಗಿ ಮಾತಾಡ್ಸೋಣ, ಹುಲಿನ್ ಮಾತಾಡ್ಸೋಣ.
ಹಾ, ಹೋಗು.
ಸರ್, ನೀವ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಐದು ವರ್ಷದಿಂದ. ಐದು ವರ್ಷದಿಂದ ಮಾಡ್ತಾ ಇದಾರಂತೆ. ನಿಮ್ ಖುಷಿ ಇದೆಯಾ ಈ ಕೆಲ್ಸದಲ್ಲಿ? ಸಖತ್ ಎನರ್ಜಿ ಬೇಕಲ್ವಾ? ಎಲ್ಲಿಂದ ಬಂದಿರೋದು ನೀವು? ಕುಂದಾಪುರ. ಎಲ್ಲರೂ ಕುಂದಾಪುರ.
ಹೋದ್ರು
ಸೂಸ್ ಚುಮಿ ನೋಡು, ಕುಂದಾಪುರದಿಂದ ಬಂದಿರೋದಂತೆ ನಿಮ್ಮೂರವ್ರ.
ಫೋಟೋ ಅಂತ ಬಾ.
ಹೇಳು, ಮಾತಾಡೇನ ಅಂದ್ರೆ ಏನ್ ಕುಂದಾಪುರ ಭಾಷೆಯಲ್ಲಿ ಏನಾದ್ರು ಮಾತಾಡ್ಬೇಕಪ್ಪ. ಇವ್ರು ಕುಂದಾಪುರದವ್ರು, ಕುಂದಾಪುರ ಹಬ್ಬಕ್ ಬಂದವ್ರೆ.
ಇವತ್ತು ಕುಂದಾಪುರ ಹಬ್ಬ ನಡೀತಾ ಇದೆ ನಂದಿ ಲಿಂಕ್ ರೋಡ್ ಅಲ್ಲಿ.
ಮೈಕ್ ಮೈಕ್
ಏಯ್, ನೀನು ಬೆಂಗಳೂರು ತರ ಮಾತಾಡ್ತಾ ಇದೀಯಾ?
ಮೈಕ್
ಹಿಡ್ಕೊಂಡ್ ಮಾತಾಡೋಣಾಗಲ್ಲ.
ಇಲ್ಲ ಹಾಕೊಬೇಕು.
ಫುಲ್ಲು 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 ಕಾನ್ಶಿಯಸ್ ಆಗ್ಬಿಟ್ಟವ್ರು ನಮ್ಮಕ್ಕ. ಹಾ, ಮಾತಾಡು.
ಹಲೋ, ನಾನು ಸುಮಾ, ಕುಂದಾಪುರದಿಂದ ಬಂದಿದೆ.
ಹಾ ಹಾ ಹಾ
ಆಕ್ಚುಲಿ ಅಲ್ಲಿಪ್ಪದು, ಇಲ್ಲ ಕೆಲಸ ಮಾಡುದ.
ಹಾ
ಇವಳು ನಂದು ತಂಗಿ, ದೇವರು ಕೊಟ್ಟ ತಂಗಿ. ಇವತ್ತಿಲ್ಲ ನಂದಿ ಲಿಂಕ್ ಗ್ರೌಂಡ್ ಅಲ್ಲಿ ಪ್ರೋಗ್ರಾಮ್ ನಡೀತಾ ಇತ್ತ.
ಹಾ ಹಾ ಪ್ರತಿ ವರ್ಷ ಬರ್ತೀಯ ನೀನು?
ಇಲ್ಲಿ ಫುಲ್ ಪ್ರತಿ ವರ್ಷ ಇಲ್ಲ, ಈಗ ಮಕ್ಳಾದ್ಮೇಲೆ ಬಂದಿಲ್ಲ, ಈಗಲೇ ಬಂದಿರೋದು.
ಮಕ್ಳಾದ್ಮೇಲೆ ಬಿಸಿ, ಅದಕ್ಕೆ ಮದುವೆ ಮಾಡ್ಕೋಬೇಡಿ, ಮಕ್ಳು ಮಾಡ್ಕೋಬೇಡಿ ಜಾಸ್ತಿ ಬೇಗ.
ಬಿಸಿ ಇದೆಲ್ಲ
ಇದೇನ್ ಕ್ಯಾರೆಕ್ಟರ್ ಗೊತ್ತಾ ನಿಂಗೆ? ಏನಿದು?
ಗೊತ್ತಿಲ್ಲ. ಅದು ಕುಡ್ಕ ಕುಡ್ಕ ನೋಡು, ಅವನು ಕೈಯಲ್ಲಿದೆ ನೋಡು.
ಕುಡ್ಕ
ಕುಡ್ಕ ಕುಡ್ಕ ಅಂತೆ.
ಮಾಡ್ಬೇಕು, ಹತ್ರ ಹೋಗು, ಅಲ್ಲಿ ನೋಡು.
ಮೊದಲನೇದು ಕುಡ್ಕ.
ಓ, ಎಣ್ಣೆ ಎಣ್ಣೆ ಹಾಕ್ತವ್ರ ಎಣ್ಣೆ.
ಅಕ್ಕ ಇಸ್ಕೋ ಅಕ್ಕ ನೀನೊಂದು ಒಂದು ಕುಡ್ಕ ಇನ್ನೊಂದು.
ಗೈಸ್, ಬೇಕಾ ನಿಮ್ಗುನು? ನೋಡಿ, ಇಲ್ಲಿ ಎಲ್ರಿಗೂ ಡ್ರಿಂಕ್ಸ್ ಹಾಕ್ತವ್ರೆ. ಓಹೋ, ಇವ್ರೆಂತ?
ಸಾಕ್ ಬಿಡೋಣ, ಎಷ್ಟು ಇಸ್ಕೊತೀರ?
ಫುಲ್ಲು ನಿಮ್ಗೂ ಏನಾದ್ರು ಎಣ್ಣೆ ಗಿಣ್ಣೆ ಬೇಕು ಅಂದ್ರೆ ಬನ್ನಿ. ಸುಮ್ನೆ ಇದು.
ಕುಂದಾಪುರ ಸ್ಟೈಲ್ ಕುಡ್ಕ ಇವರು.
ಇಲ್ಲೋಡಿ ಇಲ್ಲೋಡಿ ಇವ್ರು. ಏ, ಹೊಡೆದ್ ಗಿಡದ್ ಬಿಡ್ತಾರೆ.
ಇವ್ರು ಕುಂದ್ರ ಕುಂದಾಪುರ ಸ್ಟೈಲ್ ತಾತ.
ಕಣ್ ಕಾಣಲ್ಲ ಅವ್ರಿಗೆ. ಹೊಡೆದ್ ಬಿಡ್ತಾರೆ, ಹೊಡೆದ್ ಬಿಡ್ತಾರೆ, ಹೊಡೆದ್ ಬಿಡ್ತಾರೆ. ಸುಮ್ನಿರೋ. ಒಳ್ಳೆ ಮಜಾ ನೋಡಿ. ಇವ್ರಿಗಂತೂ ಫುಲ್ ಯಾವ ರೇಂಜಿಗೆ ಆಕ್ಟಿಂಗ್ ಮಾಡ್ತಾ ಇದಾರೆ ಅಂದ್ರೆ ಸೇಮ್ ಕುಡ್ಕಾನೆ.
ಸೇಮ್ ಕುಡ್ಕಾನೆ. ಮೋಸ್ಟ್ಲಿ ಕುಡ್ದ್ಗಿಡ್ದವ್ರ ನೋಡ್ಬೇಕು.
ಕನ್ನಡ
ಕು- ಬಾಯಿಲಿ ಕುಡ್ಕ.
ಫುಲ್ಲು ಸೇಮ್ ಕುಡ್ದವ್ರಿಗೆ ಅಂಡರ್ ಅಂಡರ್ ಐಸ್ ಎಲ್ಲ ಹೆಂಗೆ ಫುಲ್ಲು ಡಾರ್ಕ್ ಆಗಿರುತ್ತೆ, ಅದೆಲ್ಲ ಹಾಕೋರೆ.
ಅವಳು ಮಾತಾಡೋಣ.
ಶ್ಲೋಕ್ ಹೇಳು.
Shilzz
Bye with
Chikku
vibe with Shilzz
Chikku YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಹೇಳು, ಚಿಕ್ಕು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಚಾಕ್ಲೇಟ್ ಕೊಡ್ತಾರೆ ಚಿಕ್ಕು.
Subscribe ಮಾಡಿ ಅನ್ನು.
ಹೇಳು,
ಚಾಕ್ಲೇಟ್
ಇಲ್ಲೂ ಇಲ್ಲೂ ನಮ್ ಜನ
ಸಬ್ಸ್ಕ್ರೈಬ್ ಮಾಡಿ ಹೇಳಿ,
ಬೇಕಾ?
ಕರೆಕ್ಟ್ ಮಾಡ್ತಾವ್ರೆ, ಚಾಕ್ಲೇಟ್ ಕೊಡ್ತೀನಿ ಅಂತ.
ಆ
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಆ
ಹ, ಹೇಳು.
ಹಾ ಅಷ್ಟೇ ಹೇಳ್ದ.
ನಾಚಿಕೆ ನಮ್ಮ ಹುಡುಗಂಗೆ.
ನಮ್ ಚಿಕ್ಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಏ ಅಲ್ಲೋಡು ಅಲ್ಲೋಡು ಅಲ್ಲೋಡು,
ಏಯ್!
ಹೊಡಿತಾರ ನಿನ್ಗೆ. ಕುಂದಾಪುರ ಕನ್ನಡ ಭಾಷೆ ಬರುತ್ತಾ ನಿಂಗೆ?
ಕುಂದಾಪುರ ತಾನೇ ಇದು? ಮಾತಾಡ,
ಕುಂದಾಪುರ ಬರ್ತದಾ?
ಕುಂದಾಪುರ ಹೇಳು, ನಾ ಹೇಳಿಕೊಟ್ಟಲ್ಲಿ ಹೇಳ.
ಹಾ ನೋಡು, ಅಮ್ಮ ಹೇಳ್ಕೊಡ್ತದೆ.
ಕುಂದಾಪುರ ಕನ್ನಡ ಭಾಷೆ ಎಲ್ಲ ಬದುಕು.
ಹಾ ಹಾ
ಕುಂದಾಪುರ ಕನ್ನಡ
ಹೇಳು.
ಹೇಳ್ಬೇಕಪ್ಪ, ನೀನಂತ ಹೇಳ್ತಲ್ಲ.
ಹೇಳ.
ಕುಂದಾಪುರ ಕನ್ನಡ
ಕುಂದಾಪುರ ಕನ್ನಡ
ಭಾಷೆ ಅಲ್ಲ
ಭಾಷೆ ಅಲ್ಲ
ಬರ್ತೆ.
ಬದುಕು.
ಬದುಕು.
ಕುಂದಾಪುರ ಕನ್ನಡ ಭಾಷೆ ಅಲ್ಲ ಬದುಕು. ಓ, ಇಷ್ಟು ದೊಡ್ಡ ಸ್ಟೇಜಾ?
ಹಿಂಗ ಈ ಕಡೆ ಮಾಡಿ, ಈ ಕಡೆ ವಿಡಿಯೋ ಮಾಡು, ಮಾತಾಡ್ತೀನಿ.
ಅಪ್ಪು ಬಾಸ್ ಬಂದ್ರು, ಅಪ್ಪು ಬಾಸ್
ನೋಡಿ ನಮ್ಮ ಅಪ್ಪು ಬಾಸ್
ನೋಡ, ಅಲ್ಲಿ ಫೋಟೋ ಗೊತ್ತದ, ಫೋಟೋ ತಗೋಬಹುದು. I love Nandini.
ಅವ್ರ ಬ್ರ್ಯಾಂಡ್ ಅಂಬಾಸಿಡರ್ ತಾನೇ ನಂದಿನಿಗೆ?
ಹ್ಮ್ ಅವರು ಬ್ರ್ಯಾಂಡ್ ಅಂಬಾಸಿಡರು ಫ್ರೀ ಆಗಿ ಮಾಡ್ಕೊಟ್ಟಿದ್ರು ನಮ್ ಕರ್ನಾಟಕದ ಮಿಲ್ಕ್ ಒಂದು.
ಹೌದಾ?
I love Kundapura,
ನೋಡಿ, I love Kundapura.
I love Nandini, I love Appu boss. ಇದು ಸ್ಟೇಜು, ಸ್ಟೇಜ್ ಇದು ಸ್ಟೇಜು.
ನೋಡಿ ಆಗ್ಲೇ ಸ್ಟಾರ್ಟ್ ಆಗೈತೆ.
ಹಾ
ದಿನಾನ ದಿನಾನ ಸಾಂಗ್ ಐತಲ್ಲ ಇದೆ.
Full different different sari.
ಸೀರೆಗಳಿದೆ. ಸೀರೆ ತಗೊಳಕ್ಕೆ ಮುಗಿ ಬಿದ್ದಿದ್ದಾರೆ ಜನ.
Ladies section, ಅದಕ್ಕೆ ಜಾಸ್ತಿ ಲೇಡೀಸ್ ಕಾಣಿಸ್ತಾ ಇದಾರೆ.
ಅದಕ್ಕೆ ಅಕ್ಕ, ಕತ್ತಿ ಕಾಣ್ತೈತಾ?
ಹ್ಮ್ ಕಾಣ್ತಿದ್ಯಲ್ಲ.
ಆ ಕತ್ತಿ ತಗೊಂಡು ಯಾರಿಗ್ ಚುಚ್ಚಬೇಕು ಅಂತ ಅನ್ಸ್ತೈತೆ.
ಕತ್ತಿ ತಗೊಂಡು ಸದ್ಯಕ್ಕೆ ಯಾರಿಗೂ ಚುಚ್ಚಲ್ಲ.
ನೀರು.
ಫುಲ್ಲು ಚಿಪ್ಸು, ಬೈಟ್ಸು, ಊಟ. ಸಪ್ನಾ ಬುಕ್ ಹೌಸರು, ಬುಕ್ ಲವರ್ಸ್ಗುನು ಬುಕ್ ಲವರ್ಸ್ಗುನು ಬುಕ್ಸ್ ಇದೆ ಇಲ್ಲಿ.
ಟೇಸ್ಟಿ ಬೈಟ್ಸ್ ಅಂತೆ. ಅಕ್ಕ, ಇದೇನು ಬುಕ್ಕಾ?
ಬುಕ್ಸ್ ಬುಕ್ಸ್
ಟೇಸ್ಟ್ ಮಾಡು, ಹೆಂಗಿದೆ ಹೇಳು.
ಟೇಸ್ಟ್ ಮಾಡು,
ಬಿಸಿ ಇದೆ,
ಕಚ್ರಂಗ್ ಮಾಡ.
ತಿನ್ನು.
ಬಿಸಿ ಇದೆ.
ಬಿಸಿ ಇದೆ, ಬಿಸಿ ಇದೆ, ಬಿಸಿ ಇದೆ.
ಅವಳು ಪೋಸ್ಟ್ ಚೆನ್ನಾಗ್
ಕೆಲಸ ಮಾಡು.
ಹಂಗೆ ಬಿ ಮಾಡು.
ಕೊಡ್ತಾಳೆ. ಅವಳ ಹತ್ರ ಹೋಗಿ
ಚೆನ್ನಾಗಿದ್ಯಾ?
ವಿಡಿಯೋ ಎಲ್ಲ ಬರತ್ತ ನಗಾಣ.
ಓಕೆ ಓಕೆ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ?
ಹೇಗಿದ್ಯಕ್ಕ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
Sweet and salt.
ನಿಂಬೆ
ಇದಾಗಿತ್ತು ನಮ್ಮ Kundapura Kannada fest two thousand twenty five with Kundapura girl. ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು.
ಹ್ಮ್
ನಿನ್ ನೀನ್ ಸಿಕ್ಕಿದ್ದು ಬಾರಿ ಖುಷಿ ಆಯ್ತು ಈ ಹಬ್ಬದಲ್ಲ.
ಹಾ, ನಾನ್ ಖುಷಿ, ನಾನ್ ಸಿಕ್ಕಿದ್ ಖುಷಿ ಆಯ್ತು. ನಾನ್ ಯಾವಾಗ ಸಿಕ್ಕಿದ್ರು ಜನಕ್ಕೆ ಹಂಗೆ ಖುಷಿ.
ಎಲ್ರು ನಮ್ ಶಿಲ್ಪದ ವೈಬ್ಸ್ ವಿತ್ ಶಿಲ್ಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇವಳಿಗೆ ಸಪೋರ್ಟ್ ಮಾಡಿ, ಬೆಳಿಲಿ ನಮ್ಮ ಹುಡುಗಿ.
ಹಾ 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 ಏನಾದ್ರು ಹೇಳು ಕುಂದಾಪುರ ಲ್ಯಾಂಗ್ವೇಜ್ ಅಲ್ಲಿ ಒಂದ್ ಡೈಲಾಗ್ ಹೇಳು. ರಿಷಬ್ ಶೆಟ್ಟಿ ಹೇಳು.
ಮಂಡೆ ಬಿಸಿ ಮಾಡ್ಬೇಡ, ಏನೋ ಏನೋ ಇದೆ.
ಹೇಳು. ಬಾರ, ನಿಮ್ಮ ಅಪ್ಪಾಗ ಹುಟ್ಟಿದ್ರೆ ಬಾರ ಏನೋ ಹೇಳ್ತಾನಲ್ಲ,
ಯಾವ್ದೋ ಒಂದು ಡೈಲಾಗ್ ಬಿಡಿ.
ಮೊದ್ಲೇ
ಡೈಲಾಗ್.
ಮೊದ್ಲೇ ಹೇಳ್ಬೇಕಿತ್ತಂತೆ.
ಸಡನ್ ಆಗಿ ತಲೆಗೆ ಸ್ಟ್ರೈಕ್ ಆಗ್ತಿಲ್ಲ.
ಇಂಥ ಇಂಥ ಜನಗಳು ಎಲ್ ಸಿಗ್ತಾರ ನಿಮ್ಗೆ?
ಎಲ್ಲ ಕುಂದಾಪುರ ಕುಂದಾಪುರದಂಗ ಇಪ್ಪವರು ಯಾರೆಲ್ಲ ಬೆಂಗಳೂರಲ್ಲಿ ಇದ್ರಿ, ನಾಳೆನೂ ಇಲ್ಲಿ ಪ್ರೋಗ್ರಾಮ್ ನಡೀತಾ, ಬಂದೆಲ್ಲರೂ ಕಣ್ಕೊಂಡೋಯ್ನಿ, ಲೈಕ್ ಇರತ್ ಪ್ರೋಗ್ರಾಮ್, ಬನ್ನಿ.
ಹಾ, ಲಾಯಕ್ ಇರುತ್ತೆ,
ನಾಳೆ ಬೇರೆ ಮನು ಅಂದಾಡಿದ ಪ್ರೋಗ್ರಾಮ್ ಇತ್ತು, ಮಿಸ್ ಮಾಡ್ಬೇಡಿ, ಎಲ್ಲ ಬನ್ನಿ ಆಯ್ತಾ.
ಲಾಯಕ್ ಇರುತ್ತೆ, ಲಾಯಕ್. Okay, thanks for watching, bye bye.
Bye bye.